ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ.
ನಮಸ್ಕಾರ ವೀಕ್ಷಕರೇ, ಇನ್ನು ಕೆಲವೇ ಹೊತ್ತಲ್ಲಿ ಶಾಸಕ pradeep eshwar ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ವೀಕ್ಷಕರೇ, ಈಗೆಂದು ನಾವು ಹೇಳ್ತಿಲ್ಲ, ಬದಲಿಗೆ BJP ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದು ಹಾಕೊಂಡಿದ್ದಾರೆ. ವೀಕ್ಷಕರೇ, ಪ್ರತಾಪ್ ಸಿಂಹ ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾ ತುಂಬೆಲ್ಲ pradeep eshwar ರಾಜೀನಾಮೆ ಯಾವಾಗ ಕೊಡ್ತಾರೆ ಎಂಬ ಪ್ರಶ್ನೆಯನ್ನ ವ್ಯಂಗ್ಯಭರಿತವಾಗಿ ಕೇಳಲಾಗ್ತಿದೆ. ಹೌದು ವೀಕ್ಷಕರೇ, ಇದೀಗ lokasabha ಚುನಾವಣೆ ಫಲಿತಾಂಶ ಹೊರಬಿದ್ದಂತೆ pradeep eshwar ರಾಜೀನಾಮೆ ಬಗ್ಗೆ ಯಾಕೆ ಇಷ್ಟೆಲ್ಲ ಮಾತುಗಳು ಕೇಳಿಬರ್ತಿದೆ ಅಂದ್ರೆ ಇದಕ್ಕೆ ಖಂಡಿತ ಒಂದು ಕಾರಣ ಇದೆ. ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ಶಾಸಕ pradeep eshwar ಅವರು ಹಾಕಿದ್ದಂತಹ ಒಂದು ಸವಾಲು ಇದಕ್ಕೆಲ್ಲ ಕಾರಣ. ವೀಕ್ಷಕರೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Dr k sudhakar ಅವರು Congress ನ pradeep eshwar ವಿರುದ್ಧ ಸೋತಿದ್ರು. pradeep eshwar ಶಾಸಕನಾದಾಗಲಿಂದಲೂ ಪದೇ ಪದೇ Dr k sudhakar ವಿರುದ್ಧ ಟೀಕೆ ಮಾಡುತ್ತಲೇ ಇದ್ದಾರೆ. ಅದರಲ್ಲೂ lokasabha ಚುನಾವಣೆಯಲ್ಲಿ BJP ಯಿಂದ ಮತ್ತೆ ಡಾಕ್ಟರ್ ಸುಧಾಕರ್ಗೆ ಟಿಕೆಟ್ ಕೊಟ್ಟ ಬಳಿಕ ಮಾತ್ರ pradeep eshwar ತುಂಬಾ ವ್ಯಂಗ್ಯವಾಡಿದ್ರು. ಈಗ lokasabha ಚುನಾವಣೆ ಪ್ರಚಾರದ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ pradeep eshwar, ಚಿಕ್ಕಬಳ್ಳಾಪುರದಲ್ಲಿ Congress ಅಭ್ಯರ್ಥಿಗೆ ಗೆಲುವು ಪಕ್ಕಾ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಒಂದೇ ಒಂದು ಮತ ಲೀಡ್ ಪಡೆದ್ರು ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ಎಂದು ಈ ಸವಾಲನ್ನ ಹಾಕಿದ್ರು. ನನ್ನ ಡೈಲಾಗ್ ಝೂಮ್ ಹಾಕಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಸುಧಾಕರ್ ಏನಾದ್ರೂ ಗೆದ್ರೆ ನಾನು ರಾಜೀನಾಮೆ ಪತ್ರ ಹಿಡಿದುಕೊಂಡೇ ಬರ್ತೇನೆ, ನನ್ನ ಮಾತಿಗೆ ನಾನು ಬದ್ಧನಾಗಿರ್ತೇನೆ ಎಂದು ಹೇಳಿದ್ದಾರೆ. ವೀಕ್ಷಕರೇ, ಇದೀಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತಹ ಚಿಕ್ಕಬಳ್ಳಾಪುರ lokasabha ಕ್ಷೇತ್ರದಲ್ಲಿ Dr k sudhakar ಅವರು ಭರ್ಜರಿ ಜಯವನ್ನ ಗಳಿಸಿದ್ದಾರೆ. ತಮ್ಮ ಪ್ರತಿಸ್ಪರ್ಧಿ Congress ನ ರಕ್ಷಾರಾಮಯ್ಯ ವಿರುದ್ಧ 1,62,099 ಮತಗಳ ಅಂತರದಿಂದ ಬಹುದೊಡ್ಡ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. Dr k sudhakar ಅವರು 8,19,588 ಮತಗಳನ್ನ ಪಡೆದಿದ್ದಾರೆ. ರಕ್ಷಾರಾಮಯ್ಯ ಅವರು 6,57,489 ಮತಗಳನ್ನ ಗಳಿಸಿದ್ದಾರೆ. ವೀಕ್ಷಕರೇ, ಈ ಮಧ್ಯೆ ಶಾಸಕ pradeep eshwar ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಪ್ರತಾಪ್ ಸಿಂಹ ಶೇರ್ ಮಾಡಿಕೊಂಡಂತಹ ವಿಡಿಯೋಗೆ ಜನರು ಫನ್ನಿ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಅದೇನಂದ್ರೆ, ಅದ್ಯಾವುದೋ ತೆಲುಗು ಸಿನಿಮಾವನ್ನ ನೋಡಿ ಬಂದು ಡೈಲಾಗ್ ಹೊಡಿತಿದ್ದಾರೆ ಅಂತ ಒಬ್ರು ಹೇಳಿದ್ರೆ, ಇನ್ನೊಬ್ರು ಪ್ರದೀಪ್ ಈಶ್ವರ್ಗೆ ಖಂಡಿತ ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಲು ಅವಕಾಶ ಸಿಗುತ್ತೆ ಅಂತ ವ್ಯಂಗ್ಯವಾಡ್ತಿದ್ದಾರೆ. ವೀಕ್ಷಕರೇ, ಇದಕ್ಕೆಲ್ಲ ಕಾರಣ pradeep eshwar ಅವರು ಆ ಒಂದು ಸಂದರ್ಶನದಲ್ಲಿ ಹೇಳಿದಂತಹ ಮಾತು. ವೀಕ್ಷಕರೇ, Dr k sudhakar ವಿರುದ್ಧ pradeep eshwar ವಿಪರೀತ ವಾಗ್ದಾಳಿಯನ್ನ ನಡೆಸಿದ್ರು. ಸುಧಾಕರ್ಗೆ ಟಿಕೆಟ್ ಸಿಗುತ್ತಿದ್ದಂತೆ ಡೈಲಾಗ್ ಮೇಲೆ ಡೈಲಾಗ್ ಅನ್ನ ಹೊಡಿತಿದ್ರು. BJP ವರಿಷ್ಠರಿಗೆ ಸುಧಾಕರ್ ಅವರು ಸೂರ್ಯ ನಮಸ್ಕಾರ, ದೀರ್ಘದಂಡ ನಮಸ್ಕಾರ ಹಾಕಿರುವ ಪರಿಣಾಮ ಅವರಿಗೆ lokasabha ಟಿಕೆಟ್ ನೀಡಲಾಗಿದೆ. ಕೋವಿಡ್ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸ್ವಲ್ಪವೂ ಕೂಡ ಅಭಿವೃದ್ಧಿ ಮಾಡಿಲ್ಲ.
ಈ ಸಲ ಅವರನ್ನ ಗೆಲ್ಲಲು ಬಿಡೋದಿಲ್ಲ. ಇಡೀ ಕೇಂದ್ರ ಸರ್ಕಾರವೇ ಚಿಕ್ಕಬಳ್ಳಾಪುರಕ್ಕೆ ಬಂದ್ ನಿಂತರು ಸುಧಾಕರ್ನ ಪಾರ್ಲಿಮೆಂಟ್ ಮೆಟ್ಟಲು ಹತ್ತೋದಿಕ್ಕೆ ಬಿಡೋದಿಲ್ಲ ಹೀಗೆಂದು pradeep eshwar ಅವರು ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಈ ಮಾತನ್ನ ಅವರು ಈ ಬಾರಿ lokasabha ಚುನಾವಣೆ ವೇಳೆ ಹೇಳ್ಕೊಂಡಿದ್ದಾರೆ. ಯಾವತ್ತೋ ಹೇಳಿದ ಮಾತನ್ನ ಮತದಾರರು ನೆನಪಲ್ಲಿ ಇಟ್ಕೊಂಡಿರ್ತಾರೆ ಅಂದ್ರೆ ಅಂಥದ್ರಲ್ಲಿ ಕೆಲವೇ ಕೆಲವು ದಿನದ ಹಿಂದೆ ಹೇಳಿರುವಂತಹ ಮಾತನ್ನ ನೆನಪಲ್ಲಿ ಇಟ್ಕೊಳ್ದೇ ಇರ್ತಾರಾ? ಇದೀಗ pradeep eshwar ಅವರು ಹೇಳಿದಂತಹ ಒಂದು ಮಾತು ಅವರಿಗೆ ಕಂಟಕವಾಗಿ ಪರಿಣಮಿಸಿದೆ. ವೀಕ್ಷಕರೇ, ಇದು ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇವೆ. ಯಾಕಂದ್ರೆ pradeep eshwar ಅವರು ಹೇಳಿದಂತೆ ನಡ್ಕೊಳ್ತಾರೆ ಎನ್ನುವಂತಹ ಮಾತಿದೆ. ಅವರು ಕೂಡ ಇದೇ ಮಾತನ್ನ ಪದೇ ಪದೇ ಹೇಳ್ತಿರ್ತಾರೆ. ಹಿಟ್ ಅಂಡ್ ರನ್ ರೀತಿ ಹೇಳಿಕೆಗಳನ್ನ ನೀಡುವುದಲ್ಲ, ಆಣೆ ಪ್ರಮಾಣಗಳನ್ನ ಮಾಡಬೇಕು, ನುಡಿದಂತೆ ನಡಿಬೇಕು ಎನ್ನುವಂತಹ ಮಾತು ಅವರು ಮಾತನಾಡಿದ್ದಾರೆ. ವೀಕ್ಷಕರೇ, ಇದಷ್ಟೇ ಅಲ್ಲದೆ ಸುಧಾಕರ್ ಅವರಿಗೆ ಬನ್ನಿ ಪ್ರಮಾಣ ಮಾಡಿ, ನಾನು ಪ್ರಮಾಣ ಮಾಡುತ್ತೇನೆ ಅಂತ ಹೇಳ್ಕೊಂಡಿದ್ದರು. ಇದೀಗ ಅದೇ ಮಾತು ಅವರಿಗೆ ಮುಳುವಾಗ್ತಿದೆ. ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಜನತೆ ಸೇರಿದಂತೆ ರಾಜ್ಯದ ಜನರು ಕೂಡ ಇದೀಗ ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಇದರಿಂದ ಅವರು ಸೋಷಿಯಲ್ ಮೀಡಿಯಾದ ಟ್ರೋಲ್ಗೂ ಕೂಡ ಒಳಗಾಗಿದ್ದಾರೆ. ಈಗ ಇದೇ ವಿಚಾರ Congress ಗೂ ಕೂಡ ಸಂಕಷ್ಟವನ್ನ ತಂದಿಟ್ಟಿದೆ. ವೀಕ್ಷಕರೇ, ಸುಧಾಕರ್ ಗೆಲುವು ಬೆನ್ನಲ್ಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ Congress ನ ಪ್ರದೀಪ್ ಈಶ್ವರ್ಗೆ BJP ನಾಯಕರು ಒತ್ತಡವನ್ನ ಹೇರ್ತಿದ್ದಾರೆ. ವೀಕ್ಷಕರೇ, ಪ್ರಮುಖವಾಗಿ ಇದನ್ನ ಗಮನಿಸೋದಾದ್ರೆ pradeep eshwar ಅವರ ಲೆಕ್ಕಾಚಾರ ಇವಾಗ ಉಲ್ಟಾ ಪಲ್ಟಾ ಆಗಿದೆ. ಇದೀಗ ಅವರು ಮುಂದೆ ಏನ್ ಮಾಡ್ತಾರೆ, ರಾಜೀನಾಮೆ ಕೊಡ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಅವರ ಹೇಳಿಕೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.